ನೋಡಿ ಫ್ರೆಂಡ್ಸ್, ಈ ರೀತಿ ಎರಡೆಳೆ ಎರಡು ದಾರನ ಜೋಡಿ ತಗೊಂಡು ಈ ರೀತಿ ಎರಡು ದಾರಕ್ಕೂ ಸೇರಿಸಿ ನಾನು ಈ ರೀತಿ ಬೀಡ್ಸ್ಗಳನ್ನ ಹಾಕಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಒಂದೆರಡು ಕುಚ್ಕಾಗಷ್ಟು ನಾನಿಲ್ಲಿ ಹಾಕಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಈ ರೀತಿ ಒಂದು ಶೀಟ್ನ ತಗೊಳ್ಳಿ. ನೋಡಿ, ವಿಡ್ತ್ ಇಷ್ಟಿದೆ, ಲೆಂತ್ ವಿಡ್ತು 2.5 2.5 ಸೇಮ್ ತಗೊಂಡಿದ್ದೀನಿ ನಾನಿಲ್ಲಿ, ಸೇಮ್ ತಗೊಂಡಿದ್ದೀನಿ 2.5 2.5. ಇದು ಮೇಯ್ನು ಇಂಪಾರ್ಟೆಂಟ್ ಫ್ರೆಂಡ್ಸ್. ಅಗಲ ಏನು ಇಂಪಾರ್ಟೆಂಟ್ ಇಲ್ಲ, ಉದ್ದ ನೀವೇನು ಲೆಂತ್ನ ತಗೊತೀರೋ ಅದೇ ಇಂಪಾರ್ಟೆಂಟ್. ನೋಡಿ, ಈ ರೀತಿ ಸೆಂಟ್ರಿಗೆ ಈ ರೀತಿ ಹಾಫ್ ಸ್ಕ್ವೇರಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೀವೇನು ಬೀಡ್ಸ್ಗಳನ್ನ ಸೇರಿಸಿಟ್ಕೊಂಡಿರ್ತೀರೋ ಎರಡೂ ದಾರನ ಜೊತೇಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಎರಡೂ ದಾರನ ಜೊತೇಲಿ ಸೇರಿಸ್ಕೊಂಡು ಈ ರೀತಿ ನೋಡಿ, ಸ್ವಲ್ಪ ಈ ರೀತಿ ದಾರನ ಈ ರೀತಿ ಇಟ್ಕೊಂಡು ನೋಡಿ, ಒಂದು 3 ರೌಂಡು ಹಾಗೆ ಖಾಲಿ ಥ್ರೆಡ್ನ ಒಂದು 3 to 4 round ಹಾಗೆ ಸುತ್ಕೊಳ್ಳೋಣ. ಈ ರೀತಿ ಸುತ್ತಕೊಂಡು ನೆಕ್ಸ್ಟು ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಾಂದರೆ ನಿಮಗೆ ಆ ಕಡೆ ಈ ಕಡೆ ಒಂದೊಂದು ಥ್ರೆಡ್ ಹೋಗ್ಬಿಡುತ್ತೆ. ಈ ರೀತಿ ಒಂದು ಬಾಕ್ಸ್ಗೆ ಹಾಕಿಟ್ಕೊಳ್ಳಿ. ನೋಡಿ, 3 ರೌಂಡ್ಸ್ ಆದಮೇಲೆ ಬೀಡ್ಸ್ಗಳನ್ನ ಸ್ವಲ್ಪ ಸ್ವಲ್ಪ ಪಾಸ್ ಮಾಡ್ಕೋಬೇಕು. ಒಂದು ಬೀಡ್ಸ್ ಈ ಸೈಡು, ಒಂದು ಬೀಡ್ಸ್ ಆ ಸೈಡು, ಆ ರೀತಿ ನೋಡಿ, ಒಂದು ಬೀಡ್ಸ್ ಈ ಸೈಡು, ಒಂದು ಬೀಡ್ಸು ಈ ಸೈಡು ಹಾಕ್ಕೊಂಡು ಮತ್ತೆ ಒಂದು ರೌಂಡು, ಮತ್ತೆ ಒಂದು ಬೀಡಿ ಈ ಕಡೆ, ಒಂದು ಬೀಡು ಆ ಕಡೆ, ಮತ್ತೆ ಒಂದು ಖಾಲಿ. ಒಂದು ಸರಿ ಬೀಡ್ಸ್ ಹಾಕ್ಕೋಬೇಕು, ಒಂದು ಸರಿ ಹಾಗೆ ಥ್ರೆಡ್ನ ಸುತ್ಕೋಬೇಕು. ಈ ರೀತಿ ಒಂದು ಸೈಡು 20, ಇನ್ನೂ ಒಂದು ಸೈಡು 20 ಅಥವಾ 25 ಒಂದು ಸೈಡು, ಈ ರೀತಿ ನೋಡ್ಕೊಂಡು 20 20 ಅಥವಾ 23 ಈ ರೀತಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಥ್ರೆಡ್ಗಳ ಮಣಿಗಳನ್ನ ಹಾಕ್ಕೊಂಡು ನೀವು ಬೀಡ್ಸ್ಗಳನ್ನ ಹಾಕ್ಕೊಂಡು ನೀವಿಲ್ಲಿ ಸುತ್ಕೊಳ್ಳಿ ಫ್ರೆಂಡ್ಸ್. ಒಂದು ಸರಿ ಹಾಗೆ ಸುತ್ಕೊಳ್ಳಿ ಒಂದೆರಡು ರೌಂಡ್, ಮತ್ತೆ ಬೀಡ್ಸ್ನ ಹಾಕ್ಕೊಂಡು ಮತ್ತೆ ಹಾಗೆ ಸುತ್ಕೊಳ್ಳಿ. ನಿಮ್ಗೆ ಹೇಗಾಗುತ್ತೋ ಆ ರೀತಿ ನೀವಿಲ್ಲಿ ಪೋಣಿಸ್ಕೋಬೇಕು. ಆದಷ್ಟು ನೀಟಾಗಿ ಸುತ್ಕೊಳ್ಳಿ. ಇಲ್ಲಿ ಬೀಡ್ಸ್ಗಳು ಹತ್ರ ಬರೋ ರೀತಿ, ತುಂಬ ಲೆಂತಾಗಿ ದೂರ ಇಟ್ಕೋಬೇಡಿ. ಹತ್ರದಲ್ಲಿ ಇಟ್ಕೊಂಡ್ರೆ ನೀವು ಬೇಗ ಬೇಗ ಆರಾಮಾಗಿ ಸುತ್ಕೋಬೋದು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸ್ವಲ್ಪ ಫಾಸ್ಟಾಗಿ ಈ ರೀತಿ ತೋರಿಸಿದ್ದೀನಿ. ನೋಡಿ, ನಿಮಗೆ ಹೇಗೆ ಸುತ್ತೋದು ಅಂತೇಳಿ ಅರ್ಥ ಆಗಿರ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಈ ರೀತಿ ಒಂದು ಸೈಡು 20 ಅಥವಾ 23, ಇನ್ನೊಂದು ಸೈಡ್ 20 ಅಥವಾ 23 ಈ ರೀತಿ ಬೀಡ್ಸ್ಗಳು ಬರೋ ರೀತಿ ಖಾಲಿ ಥ್ರೆಡ್ನ ಮಧ್ಯದಲ್ಲಿ ಒಂದೆರಡು ರೌಂಡು ಮಧ್ಯದಲ್ಲಿ ಸುತ್ತಕೊಂಡು ಎರಡು ಥ್ರೆಡ್ ಫಸ್ಟು ಮತ್ತು ಲಾಸ್ಟ್ ಇರುತ್ತಲ್ಲ, ಎರಡು ಥ್ರೆಡ್ನ ಸೇರಿಸಿ ನಾಟ್ ಹಾಕಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಾಟ್ ಹಾಕಿಟ್ಕೊಂಡಿದ್ದೀನಿ. 4 ಎಳೆ ತಗೊಂಡು ನೀಡಲ್ಗೆ ಹಾಕಿ 8 ಎಳೆ ಆಗಿದೆ. ಇವಾಗ ಟೋಟಲಾಗಿ 8 ಎಳೆ ದಾರ ಆಗಿದೆ. ಸಿಲ್ಕ್ ಥ್ರೆಡ್ನ ತಗೊಂಡಿದ್ದೀನಿ. ನೋಡಿ, ಏನು ಗ್ಯಾಪ್ ಇದೆಯೋ ಇಲ್ಲಿ ಏನು ಗ್ಯಾಪ್ ಇದೆಯೋ ಆ ಗ್ಯಾಪ್ಗೆ ನೀಡಲ್ನ ಹಾಕ್ಕೊಂಡು ಪಾಸ್ ಮಾಡ್ಕೊಳ್ಳಿ. ಪಾಸ್ ಮಾಡಿ ಇಲ್ಲಿ ನಾಟ್ ಇದೆಯಲ್ಲ ಈ ಸೆಂಟ್ರಿಗೆ ನೋಡಿ, ಈ ರೀತಿ ಸೆಂಟ್ರಿಗೆ ಹಾಕಿ ಈ ರೀತಿ ಎಳ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಎಕ್ಸ್ಟ್ರಾ ಏನಿದೆಯೋ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ, ತುಂಬ ಲೆಂತ್ ಬೇಡ. ಈ ರೀತಿ ಟ್ರಿಮ್ನ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡಿಕೊಂಡು ಫಿಂಗರ್ ನೋಡಿ, ಈ ಫಿಂಗರ್ ಗ್ಯಾಪಲ್ಲಿ ಈ ರೀತಿ ಇಟ್ಕೊಂಡು ನೋಡಿ, ಕೆಳಗಡೆಯಿಂದ ನೋಡಿ, ಬ್ಯಾಕ್ ಸೈಡಿಂದ ಕೆಳಗಡೆಯಿಂದ ಡೌನಿಂದ ಹಿಂಗೆ ಮೇಲಕ್ಕೆ ನೀಡಲ್ನ ಈ ರೀತಿ ಪಾಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇದನ್ನು ಒಂದು ಸೈಡಿಗೆ ಈ ರೀತಿ ಸರಿಸ್ಕೊಳ್ಳಿ. ಸರಿಸ್ಕೊಂಡು ಮತ್ತೆ ಮತ್ತೆ ಈ ರೀತಿ ಮಾಡಿಕೊಂಡು ಡೌನಿಂದ ಈ ರೀತಿ ನೀಡಲ್ನ ಪಾಸ್ ಮಾಡ್ಕೋಬೇಕು. ಒಂದಷ್ಟು ಎಲ್ಲ ಥ್ರೆಡ್ ಬರೋ ರೀತಿ ನೋಡಿಕೊಂಡು ನೀವು ಇಲ್ಲಿ ಎಳ್ಕೋಬೇಕು. ನೋಡಿ, ಮತ್ತೆ ಈ ರೀತಿ ಪಕ್ಕ ಪಕ್ಕದಲ್ಲೇ ಪಕ್ಕ ಪಕ್ಕದಲ್ಲೇ ನೀವಿಲ್ಲಿ ಹಾಕ್ಕೊತ ಹೋಗಬೇಕು. ನೀವು ನೋಡಿ, ಇದೇನು ನಾನು ಗಂಟು ಹಾಕಿದ್ದೀನಿ ನಾಟು, ಅದನ್ನು ಒಳಗಡೆ ಸೇರಿಸ್ಕೊಂಡು ಹಾಕ್ಕೊತ ಹೋಗ್ತಾಯಿದ್ದೀನಿ. ನೀವು ಏನು ಇವಾಗ ನಾನು ಹಾಫ್ ವೈಟ್ ಥ್ರೆಡ್ನ ತೊಗೊಂಡಿದ್ದೀನೋ ಅದು ತುಂಬ ಲೆಂತಾಗಿ ತೊಗೋಬೇಡಿ. ಒಂದು ಮೊಳದಷ್ಟುದ್ದ, ಅಂದರೆ ಹೂವೆಲ್ಲ ಕೊಡ್ತಾರಲ್ಲ ಒಂದು ಮೊಳ, ಆ ರೀತಿ ಅಷ್ಟುದ್ದ ತಗೊಳ್ಳಿ. ತುಂಬ ಲೆಂತಾಗಿ ತೊಗೊಂಡ್ರೆ ನಮಗಿಲ್ಲಿ ನಾಟ್ ಜಾಸ್ತಿ ನಾಟ್ಗಳು ಬಿದ್ದುಬಿಡುತ್ತೆ. ನಾವು ಈ ರೀತಿ ನೀಡಲ್ನ ಪಾಸ್ ಮಾಡ್ಕೊಳ್ಳುವಾಗ ನೋಡಿಕೊಂಡು ಈ ರೀತಿ ನೀವು ತಗೋಬೇಕಾಗುತ್ತೆ.
ನೋಡಿ, ಸೇಮ್ ಅದೇ ರೀತಿ ರಿಪೀಟ್ ಮಾಡ್ತಾ ರಿಪೀಟ್ ಮಾಡ್ತಾ ಹಾಕ್ಕೊತ ಬರಬೇಕು. ಫಿಂಗರ್ ಮೇಲಿಂದ ಕೆಳಗಡೆ ಥ್ರೆಡ್ನ ತಗೊಂಡು ಡೌನಿಂದ ಈ ರೀತಿ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. ಪಾಸ್ ಮಾಡಿಕೊಂಡು ಈ ರೀತಿ ಫಿಂಗರಲ್ಲಿರೋ ಥ್ರೆಡ್ನ ಈ ರೀತಿ ಬಿಟ್ಕೊಳ್ಳಿ. ಇಲ್ಲಿ ಗ್ಯಾಪ್ ಬರಬಾರ್ದು, ಆ ರೀತಿ ನೋಡಿಕೊಂಡು ನೀವು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾನಿಲ್ಲಿ 14 ಬಾರಿ ನಾಟನ್ನ ಹಾಕ್ಕೊಂಡಿದ್ದೀನಿ ಈ ರೀತಿ. ನೋಡಿ, ಬ್ಯಾಕ್ ಸೈಡ್ ಟರ್ನ್ ಮಾಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ನಾಟ್ಗಳು ಹಾಕೊ ಬಂದ್ವಲ್ಲ, ಅದರಲ್ಲಿ ಸೆಕೆಂಡ್ not ಅಲ್ಲಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ತಗೊಂಡು ನೋಡಿ, ಈ ರೀತಿ ಲೂಪ್ ಥರ ಇರುತ್ತಲ್ಲ, ಇದ್ರ ಒಳಗಡೆ ಥ್ರೆಡ್ನ ಪಾಸ್ ಮಾಡ್ಕೊಳ್ಳಿ. ಒಂದು ನಾಟ್ ಬೀಳುತ್ತೆ ಇಲ್ಲಿ. ಈ ರೀತಿ ಮಾಡಿಕೊಂಡು ಇದೇನಿದೆಯೋ ಇದನ್ನು ಓಪನ್ ಮಾಡ್ಕೊಳ್ಳಿ. ಇಷ್ಟೊತ್ತು ಥ್ರೆಡ್ನ ಸುತ್ಕೊಂಡ್ರಲ್ಲ, ಇದನ್ನು ಈ ರೀತಿ ಓಪನ್ ಮಾಡಿಕೊಂಡು ಫೋಲ್ಡ್ ಮಾಡ್ಕೋಬೇಕು ಇದನ್ನ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಫ್ರೆಂಡ್ಸ್ ಸಮವಾಗಿ ಬರಬೇಕು ಇದು ಫೋಲ್ಡಿಂಗು. ನೋಡಿಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿ ಟೈಟ್ ಇರುತ್ತೆ ಸ್ವಲ್ಪ, ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಫ್ರೆಂಡ್ಸ್ ನಿಮ್ಗೆ ನೀಟಾಗಿ ಸ್ಟಿಫಾಗಿ ಕೂರುತ್ತೆ. ನೋಡಿ, ಮೇಲ್ ಬೀಡ್ಸ್ ಏನಾದರೂ ಇದ್ದರೆ ಸ್ವಲ್ಪ ಕೆಳಗಡೆ ಈ ರೀತಿ ಕೆಳಗಡೆ ತಳ್ಕೊಳ್ಳಿ. ತಳ್ಕೊಂಡು ನೋಡಿ, ಬ್ಯಾಕ್ ಸೈಡ್ ನಾನು ಇಟ್ಕೊಂಡಿದ್ದೀನಿ ಈಗ. ನೋಡಿ, ಈ ನೀಡಲ್ನ ರೈಟ್ ಸೈಡಿಂದ ಲೆಫ್ಟ್ ಸೈಡ್ ನೋಡಿ, ಇಲ್ಲಿಂದ ಹಾಕಿ ಇಲ್ಲಿಂದ ನೀಡಲ್ನ ತಗೊತೀನಿ. ತಗೊಂಡಾಗ ಇಲ್ಲಿ ಒಂದು ನಾಟನ್ನ ಹಾಕ್ಕೋಬೇಕು. ನೋಡಿ, ಈ ರೀತಿ ಮಾಡಿಕೊಂಡು ನೀಟಾಗಿ ಥ್ರೆಡ್ನೆಲ್ಲ ಈ ರೀತಿ ಸುತ್ಕೊಳ್ಳಿ. ಸುತ್ಕೊಂಡು ನೋಡಿ, ಒಂದು ಟೈಮ್ ಹಾಗೆ ಸುತ್ಕೊಂಡು ಇನ್ನೊಂದು ಟೈಮ್ ಈ ರೀತಿ ನೀಡಲ್ನ ಪಾಸ್ ಮಾಡ್ಕೋಬೇಕು. ಇಲ್ಲಿ ನಾಟ್ ಥರ ಹಾಕ್ಕೋಬೇಕು ಫ್ರೆಂಡ್ಸ್ ನಾವು. ನೋಡಿ, ಒಂದು 2 ರೌಂಡ್ಸು ಸುತ್ಕೊಳ್ಳಿ ಈ ರೀತಿ. ಸುತ್ಕೊಂಡು ನೋಡಿ, ಬ್ಯಾಕ್ ಸೈಡ್ ಅಲ್ವಾ, ಬ್ಯಾಕ್ ಸೈಡ್ಗೆ ನೀವೇನು ನಾಟ್ಗಳೆಲ್ಲ ಜಾಸ್ತಿ ಹಾಕಿರ್ತೀರ ಫ್ರೆಂಡ್ಸ್, ಅದನ್ನು ಬ್ಯಾಕ್ ಸೈಡ್ ಮಾಡ್ಕೊಳ್ಳಿ. ಏನು ನಾಟಿಲ್ಲ ಚೆನ್ನಾಗಿದೆ ಅಂತೇಳಿದರೆ ಅಲ್ಲಿ ಅದು ಫ್ರಂಟಿಗೆ ಮಾಡ್ಕೊಳ್ಳಿ ನೀವು. ನೋಡಿ, ಒಂದೆರಡು ಎರಡು ತಾವು ನಾಟ್ ಹಾಕ್ಕೊಳ್ಳೋಣ. ನಾಟ್ ಹಾಕೊಂಡಷ್ಟು ನಮಗೆ ಒಳ್ಳೆಯದು ಫ್ರೆಂಡ್ಸ್, ಬೇಗ ಓಪನ್ ಆಗಲ್ಲ, ಅದು ತುಂಬ ಸ್ಟಿಫಾಗಿ ಕೂತಿರುತ್ತೆ. ಅದಕ್ಕೆ ನೀಟಾಗಿ ಲಾಕ್ನ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇಲ್ಲಿ ಫ್ರೆಂಡ್ಸ್. ನೋಡಿ ನೋಡಿ ಈ ರೀತಿ ಬಂಚಸ್ ಬಂಚಸ್ ಆಗಿ ನಿಮಗೆ ಡಿಸೈನ್ಗಳು ನೋಡಿ ಎಷ್ಟು ಬಂಚಿ ಬಂಚಿ ಆಗಿದೆ ಅಂತೇಳಿ ಈ ರೀತಿ ಮಾಡಿಕೊಂಡು ಥ್ರೆಡ್ನ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇನ್ನೊಂದು ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ಯಾವ ರೀತಿ ನಾವು ಇವಾಗ ಬಟ್ಟೆಗೆ ಸೇರಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಸ್ಯಾಂಪಲಾಗಿ ತೋರಿಸ್ತಾ ಇರೋದ್ರಿಂದ ಫ್ರೆಂಡ್ಸ್ ಒಂದೆರಡೇ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಬಿಡಿಸ್ಬೇಕಾಗಿರೋದ್ರಿಂದ ಒಂದೆರಡು ಮಾತ್ರ ರೆಡಿ ಮಾಡ್ಕೊಂಡಿದ್ದೀನಿ, ಏನು ಅಂದ್ಕೋಬೇಡಿ ಫ್ರೆಂಡ್ಸ್. ಸೀರೆಗೆ ಹಾಕೋದಿದ್ರೆ ನಾನು 26 230 ನಾನು ರೆಡಿ ಮಾಡಿ ನಿಮಗೆ ಕಟ್ಕೊಳ್ಳೋದನ್ನ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್. ನೋಡಿ, ಇದನ್ನು ಹೇಗೆ ನಾವು ಬಟ್ಟೆಗೆ ಸೇರಿಸಿ ಸ್ಟಿಚ್ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ನೋಡಿ, ಇದು ಫ್ರಂಟ್ ಸೈಡ್ ಫ್ರೆಂಡ್ಸ್. ನೋಡಿ, ಇದು ಫ್ರಂಟ್ ಸೈಡು, ಇದು ಬ್ಯಾಕ್ ಸೈಡು. ನಾಟೆಲ್ಲ ಬಂದಿದೆಯಲ್ಲ, ಇದು ಬ್ಯಾಕ್ ಸೈಡು. ಇಲ್ಲಿಗೆ ನಾವು ಫ್ಯಾಬ್ರಿಕ್ ಗ್ಲೂನ ಹಾಕ್ಕೊಳ್ಳೋಣ, ಸ್ವಲ್ಪ ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಕೊಂಡು ನೀವಿಲ್ಲಿ 1.5 ಇಂಚ್ಗಾದರೂ ಹಾಕ್ಕೋಬೋದು ಫ್ರೆಂಡ್ಸ್, ಅಥವಾ 2 ಇಂಚು ಅಥವಾ 2.5 ಇಂಚ್ ನೋಡಿಕೊಂಡು ನೀವು ಇದನ್ನು ಈ ರೀತಿ ಪ್ಲೇಸ್ ಮಾಡ್ಕೋಬೇಕು. ನಿಮಗೇನು ಗ್ಯಾಪಲ್ಲಿ ಬೇಕೋ ಆ ಗ್ಯಾಪ್ನ ನೀವು ಮೆಜರ್ ಮಾಡಿಕೊಂಡು ಟೇಪಲ್ಲಿ ನಿಮಗೆ ಎಷ್ಟು ಗ್ಯಾಪ್ಗೆ ಕುಚ್ಚುಗಳು ಬೇಕೋ ನೋಡಿಕೊಂಡು ನೀವು ರೆಡಿ ಮಾಡಿಕೊಂಡು ನೀವು ಈ ರೀತಿ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಯಾಂಪಲಾಗಿ ಒಂದು 2 ತೋರಿಸಿರೋದ್ರಿಂದ, ಒಂದೆರಡು ತೋರಿಸಿರೋದ್ರಿಂದ ನೋಡಿ ಸ್ವಲ್ಪ ಈ ರೀತಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು 2 ಇಂಚ್ಗೆ ಒಂದು ಈ ರೀತಿ ಇಟ್ಕೊಂಡಿದ್ದೀನಿ. 2 ಇಂಚ್ಗೆ ಒಂದು ಕುಚ್ಚನ್ನ ನಾನಿಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಈ ರೀತಿ. ಇದ್ರ ಡ್ರೈ ಆಗಲಿ ಫ್ರೆಂಡ್ಸ್. ಡ್ರೈ ಆದ ನಂತರ ಇದ್ರ ಸುತ್ತ ಸ್ಟಿಚ್ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಹಲೋ ಫ್ರೆಂಡ್ಸ್, ನೋಡಿ ಈ ರೀತಿ ನಾನು ಗ್ಲೂ ಹಾಕಿದ್ನಲ್ವ, ಎಲ್ಲ ಡ್ರೈ ಆಗಿದೆ. ಇದಕ್ಕೆ ಸ್ಟಿಚ್ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ತುಂಬ ಸಿಂಪಲಾಗಿ ಸ್ಟಿಚ್ನ ಮಾಡ್ಕೋಬೇಕು ಬೀಡಾಕಿ. ನೋಡಿ ಎಷ್ಟು ಬಂಚಿ ಬಂಚಿಯಾಗಿ ಬಂದಿದೆ ಅಂತೇಳಿ. ತುಂಬ ಅಂದರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈಗಿನ ಟ್ರೆಂಡಿಂಗ್ ಸೀರೆ ಕುಚ್ಚುನು ಅಂತಲೇ ಹೇಳ್ಬೋದು. ಇದು ತುಂಬ ಟ್ರೆಂಡಿಂಗಲ್ಲಿದೆ ಈ ಸೀರೆ ಕುಚ್ಚು ಫ್ರೆಂಡ್ಸ್. ಇದು ನೋಡಿ ಈ ರೀತಿ ತುಂಬ ವೆರೈಟೀಸ್ ಬರುತ್ತೆ. ತೋರಿಸ್ಕೊಡ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ತುಂಬ ವೆರೈಟೀಸ್ ಇದೆ ಈ ಡಿಸೈನಲ್ಲಿ. ಇದೇನಿದೆಯೋ ಇದರಲ್ಲಿ ಇದು ಸೇಮ್ ಒಂದೇ ಥರ, ಇಲ್ಲಿ ಮಾತ್ರ ತುಂಬ ವೆರೈಟೀಸ್ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬಂದಿದೆ. ಒಂದಾಗಿ ಒಂದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ಮುಂದಿನ ವೀಡಿಯೋಗಳಲ್ಲಿ. ನೋಡಿ ಇದಕ್ಕೆ ಸ್ಟಿಚ್ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ನೋಡಿ ನಾವಿಲ್ಲಿ ಏನು ನಾವು 8 ಎಳೆ ಥ್ರೆಡ್ನ ತೊಗೊಂಡಿದ್ವಿ, 4 ಎಳೆ ಮಾಡಿಕೊಂಡು ಆ ಥ್ರೆಡ್ನೇ ಯೂಸ್ ಮಾಡ್ಕೊಳ್ಳೋಣ. ಇಲ್ಲಿ ಉಳಿದಿರುತ್ತಲ್ಲ ಇದನ್ನೇ ಯೂಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾಟ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಒಂದು ನಾಟ್ ಹಾಕ್ಕೊಂಡು ನೋಡಿ ಬ್ಯಾಕ್ ಸೈಡಿಂದ ನೀಡಲ್ನ ಹಾಕ್ಕೋಬೇಕು. ಈ ರೀತಿ ಬಟ್ಟೆಗೆ ಸೇರಿಸಿ ಬ್ಯಾಕ್ ಸೈಡಿಂದ ಸ್ವಲ್ಪ ಟೈಟ್ ಇರುತ್ತೆ ನೋಡಿಕೊಂಡು ನೋಡಿ ಮಿಡಲಿಗೆ ಬರಬೇಕು. ಈ ರೀತಿ ಬರೋ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡು ಥ್ರೆಡ್ನ ಎಳ್ಕೊಳ್ಳಿ. ಎಳ್ಕೊಂಡು ಒಂದು ಬೀಡನ್ನ ತೊಗೋಬೇಕು. ಇಲ್ಲಿ ಏನು ಬೀಡನ್ನ ತೊಗೊಂಡಿದ್ದೀರೋ ಈ ರೀತಿ ಒಂದು ಬೀಡನ್ನ ತೊಗೊಳ್ಳಿ, ಅಥವಾ ಸ್ವಲ್ಪ ಬಿಗ್ ಸೈಜ್ ಬೀಡನ್ನ ತೊಗೊಳ್ಳಿ ಫ್ರೆಂಡ್ಸ್. ನೋಡಿ ಈ ರೀತಿ ಬೀಡನ್ನ ತೊಗೊಂಡಿದ್ದೀನಿ. ಒಂದು ಬೀಡು ಸೇಮ್ ಅದೇ ರೀತಿ ಸ್ವಲ್ಪ ಒಂದು 1 mm ಜಾಸ್ತಿ ಇದೆ ಅಷ್ಟೇ, ಅದಕ್ಕಿಂತ ಒಂದು 2 mm ಅಂತ ಹೇಳ್ಬೋದು ಈ ಬೀಡ್ಸು. ನೋಡಿ ಒಂದು 2 mm ಅಂತ ಹೇಳ್ಬೋದು ಈ ಬೀಡ್ಸ್ಗೆ. ನೋಡಿ ಈ ರೀತಿ ನಾನಿಲ್ಲಿ ಬಳಸಿರೋದು ಆ್ಯಂಟಿಕ್ ಬೀಡ್ಸ್ ಫ್ರೆಂಡ್ಸ್, ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡ್ಕೋಬೋದು. ನೋಡಿ ಈ ರೀತಿ ಬೀಡನ್ನ ಥ್ರೆಡ್ಗೆ ಪಾಸ್ ಮಾಡಿಕೊಂಡು ನೀವು ಎಲ್ಲಿಂದ ಥ್ರೆಡ್ನ ತೊಗೊಂಡಿರ್ತೀರೋ ಅಲ್ಲಿಗೆ ವಾಪಸ್ಸು ನೀಡಲ್ನ ಹಾಕಿ ಕೆಳಗಡೆ ಡೌನ್ಗೆ ಎಳ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಬ್ಯಾಕ್ ಸೈಡ್ಗೆ ಈ ರೀತಿ ಎಳ್ಕೊಂಡು ನೋಡಿ ನೀಟಾಗಿ ಎಳ್ಕೋಬೇಕಿಲ್ಲಿ. ನೀಟಾಗಿ ಎಲ್ಲ ಥ್ರೆಡ್ ಬರೋ ರೀತಿ ನೀಟಾಗಿ ಇದು ಏನು ಬೀಡಿದೆಯೋ ಇದು ಫ್ರಂಟ್ ಮಿಡಲ್ಗೆ ನೀಟಾಗಿ ಕುತ್ಕೋಬೇಕು. ನೋಡಿಕೊಂಡು ಥ್ರೆಡ್ಗಳನ್ನೆಲ್ಲ ನೀಟಾಗಿ ಪ್ಲೇಸ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ನೀಟಾಗಿ ಥ್ರೆಡ್ನೆಲ್ಲ ಎಳ್ಕೊಂಡು ನೋಡಿ ಬ್ಯಾಕ್ ಸೈಡಿಗೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿ ಇಲ್ಲೇ ಬಟ್ಟೆಗೆ ಸೇರಿಸಿ ನಾಟ್ ಹಾಕ್ಕೋಬೇಕು. ನಾವು ಗ್ಲೂ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ ಅದೇನು ಓಪನ್ ಆಗಲ್ಲ. ನೋಡಿಕೊಂಡು ನೀವಿಲ್ಲಿ ಈ ರೀತಿ ಮಾಡ್ಕೊಳ್ಳಿ. ನಾಟನ್ನ ಹಾಕ್ಕೊಂಡು ನೀವು ಇಲ್ಲಿಗೆ ಥ್ರೆಡ್ನ ಕಟ್ ಮಾಡಿಕೊಂಡು ಕಾಟನ್ ಥ್ರೆಡ್ನ ತೊಗೋಬೋದು, ಅಥವಾ ಇದೇ ಥ್ರೆಡ್ಡನ್ನು ನೋಡಿ ಇಲ್ಲಿ ಈ ರೀತಿ ಒಂದು ನಾಟ್ ಹಾಕ್ಕೋಬೇಕಿಲ್ಲಿ. ಈ ರೀತಿ ನಾಟ್ ಹಾಕ್ಕೊಂಡು ಫ್ರೆಂಡ್ಸ್ ಇಲ್ಲಿ ಫ್ರಂಟ್ಗೆ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. ಫ್ರಂಟ್ಗೆ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡಿಂದ ಫ್ರಂಟ್ಗೆ ಈ ರೀತಿ ಥ್ರೆಡ್ನ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. ಇಲ್ಲಿ ಫ್ರೆಂಡ್ಸ್ ಬೀಡ್ಸ್ನ ಇದ್ರ ಸುತ್ತ ಹಾಕ್ಕೋಬೇಕು. ನಮಗೆ ಎಷ್ಟು ಬೀಡು ಅಗತ್ಯ ಇದೆಯೋ ನೋಡಿಕೊಂಡು ನಾವಿಲ್ಲಿ ಬೀಡ್ಸ್ಗಳನ್ನ ಹಾಕ್ಕೋಬೋದು. ಸೇಮ್ ಸೈಜೇ ತೊಗೊಳ್ಳಿ, ಅಥವಾ ಸ್ವಲ್ಪ ಈ ರೀತಿ ಬಿಗ್ ಸೈಜ್ ಆದರೂ ತೊಗೋಬೋದು. ನಾನಿಲ್ಲಿ ಥ್ರೆಡ್ಗೆ ಹಾಕ್ಕೊಂಡಿದ್ದೀನಲ್ಲ, ಆ ಸೈಜ್ ಬೀಡನ್ನ ತೊಗೊತಾ ಇದ್ದೀನಿ. 1 mm ಸೈಜ್ ಬೀಡನ್ನ ತೊಗೊತಾ ಇದ್ದೀನಿ ಫ್ರೆಂಡ್ಸ್ ಇಲ್ಲಿ ನಾನು. ನೀವು ಇದಕ್ಕೆ ಮೆಟಲ್ ಬೀಡನ್ನ ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಆ್ಯಂಟಿಕ್ ಬೀಡು ಅಥವಾ ಗೋಲ್ಡ್ ಬೀಡನ್ನ ತಗೊಳ್ಳಿ. ಮೆಟಲ್ ಬೀಡನ್ನ ತಗೊಂಡ್ರೆ ತುಂಬ ವೆಯ್ಟ್ ಇರುತ್ತದು. ಅದು ಬಂದು ಇದ್ರೆ ನಿಮ್ಗೆ ಈ ರೀತಿ ಎಕ್ಸ್ಪ್ಯಾಂಡ್ ಸ್ವಲ್ಪ ಆ ಕಡೆ ಈ ಕಡೆ ಬರಲ್ಲ, ಅದು ಫ್ಲ್ಯಾಟಾಗಿ ಕುತ್ಕೊಳ್ಳೋದ್ರಿಂದ ಅಷ್ಟು ನೀಟಾಗಿ ಕಾಣಿಸಲ್ಲ. ಗೋಲ್ಡ್ ಬೀಡು ಅಥವಾ ನೀವು ಆ್ಯಂಟಿಕ್ ಬೀಡನ್ನ ತಗೊಳ್ಳಿ, ಅದು ವೆಯ್ಟ್ ಕಮ್ಮಿ ಇರುತ್ತಲ್ವ, ಅದರಿಂದ ಅದು ನಿಮಗೆ ನೀಟಾಗಿ ಕಾಣಿಸುತ್ತೆ, ಫಿನಿಶಿಂಗ್ ಚೆನ್ನಾಗಿ ಕೊಡುತ್ತೆ ಫ್ರೆಂಡ್ಸ್ ಆ ಬೀಡ್ಗಳನ್ನ ತಗೊಂಡ್ರೆ. ನೋಡಿ, ನಾನಿಲ್ಲಿ ಒಂದು 6 ಬೀಡನ್ನ ತಗೊಂಡಿದ್ದೀನಿ. 6 ಬೀಡನ್ನ ಥ್ರೆಡ್ಗೆ ಪಾಸ್ ಮಾಡಿಕೊಂಡು ನೋಡಿ, ಥ್ರೆಡ್ಡಿಗೆ ಪಾಸ್ ಮಾಡ್ಕೊಂಡು ಈ ರೀತಿ ಸುತ್ತ ಬರಬೇಕು ಫ್ರೆಂಡ್ಸ್. ಇನ್ನೂ ಒಂದು 3 ಬೀಡ್ಸ್ನ ಹಾಕ್ಕೋಬೇಕು. ನೋಡಿ, ಒಂದು 3 ಬೀಡ್ಸ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ ನೀಟಾಗಿ ಟೈಟಾಗಿ ನೋಡಿ ಈ ರೀತಿ ಬರಬೇಕು ನಮಗೆ. ನೋಡಿ ಫ್ರೆಂಡ್ಸ್, ಈ ರೀತಿ. ಇಲ್ಲಾಂದರೆ ಇಲ್ಲೂ ಒಂದು ಬೀಡನ್ನ ನೀವೆಲ್ಲ ಹಾಕ್ಕೋಬೋದು. ಈ ರೀತಿ ಮಾಡಿಕೊಂಡು ನೀಟಾಗಿ ಸೇಮ್ ಆ ಸೈಡ್ ಎಲ್ಲಿ ನೀವು ನೀಡಲ್ನ ಹಾಕಿದ್ದೀರೋ ಈ ಸೈಡ್ ಕೂಡ ಅದೇ ರೀತಿ ನೀಡಲ್ನ ಪಾಸ್ ಮಾಡಿಕೊಂಡು ನೋಡಿ ಫ್ರಂಟಿಂದ ಬ್ಯಾಕ್ ಸೈಡ್ಗೆ ನೀಡಲ್ನ ಹಾಕ್ಕೋಬೇಕು. ಇವಾಗ ಹಾಕ್ಕೊಂಡು ಈ ರೀತಿ ಎಳ್ಕೊಳ್ಳಿ. ಇದೀಗ ಬಂದರೂ ಪರವಾಗಿಲ್ಲ, ಈ ರೀತಿ ಟೈಟಾಗಿ ಎಳ್ಕೊಳ್ಳಿ. ಎಳ್ಕೊಂಡು ಇಲ್ಲಿ ನೀವು ನಾಟನ್ನ ಹಾಕ್ಕೋಬೇಕು. ಸ್ವಲ್ಪ ಈ ರೀತಿ ಬಟ್ಟೆಗೆ ಸೇರಿಸಿ ಕುಚ್ಚು ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ನಿಮಗೆ ಕುಚ್ಚು ಬಟ್ಟೆಗೆ ಸೇರಿಸಿ ಎರಡಕ್ಕೂ ಸೇರಿಸಿ ಈ ರೀತಿ ನಾಟನ್ನ ಹಾಕ್ಕೊಳ್ಳಿ. ಈ ರೀತಿ ನೀಡ್ಲು ಮೇಲೆ ಎರಡು ಸಲ ಸುತ್ತಕೊಂಡು ಟೈಟಾಗಿ ಥ್ರೆಡ್ನ ಎಳ್ಕೊಳ್ಳಿ. ಈ ರೀತಿ ಟೈಟಾಗಿ ಎಳ್ಕೊಂಡು ನೀವು ಇಲ್ಲೇ ಮತ್ತೊಂದು ಸರಿ ಈ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡು ಸ್ವಲ್ಪ ಥ್ರೆಡ್ನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಈ ರೀತಿ ಲೆಂತಿಯಾಗಿ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅರ್ಧ ಮಾಡ್ಕೊಳ್ಳಿ ಥ್ರೆಡ್ನ, ಹಾಫ್ ಆಫ್ ಮಾಡಿಕೊಂಡು ಇಲ್ಲಿ ನಾಟ್ ಹಾಕ್ಕೊಳ್ಳಿ, 1 2 ನಾಟ್ ಹಾಕ್ಕೊಳ್ಳಿ. ನಾವು ಸೀರೆನ ರಫ್ ಆ್ಯಂಡ್ ಟಫಾಗಿ ಯೂಸ್ ಮಾಡಿದ್ರೂ ಕೂಡ ಅದು ಓಪನ್ ಆಗಬಾರ್ದು. ನೋಡಿ ಈ ರೀತಿ ನೀವು ಕಾಟನ್ ಥ್ರೆಡ್ನ ಒಂದು ಎರಡು ಎಳೆ ತಗೊಂಡ್ರೆ ತುಂಬ ಈ ರೀತಿ ನಾಟ್ಸ್ಗಳು ಕಾಣಲ್ಲ, ತುಂಬ ಪುಟ್ಟದಾಗಿ ಕಾಣಿಸುತ್ತೆ. ನಾನಿಲ್ಲಿ ಮಾಮೂಲಿ ಆ ಥ್ರೆಡ್ನ ಯೂಸ್ ಮಾಡಿದ್ದೀನಲ್ವ, ಆದ್ದರಿಂದ ಇದು ತುಂಬ ಎದ್ದು ಕಾಣಿಸುತ್ತೆ. ನೋಡಿ ಇಲ್ಲಿ ನಾವು ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದೇನಿದೆಯೋ ಇದ್ರ ಸುತ್ತ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಸ್ವಲ್ಪ ಗ್ಲೂ ಈ ರೀತಿ ಸುತ್ತ ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈ ರೀತಿ ಹಾಕ್ಕೊಂಡು ಇದನ್ನು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಒಂದು 3 to 4 minutes ಬಿಟ್ಟರೆ, ಒಂದು 5 ಮಿನಿಟ್ಸ್ ಬಿಟ್ಟರೆ ಫ್ರೆಂಡ್ಸ್, ಇದು ಫುಲ್ಲು ಡ್ರೈ ಆದ ನಂತರ ಫ್ಯಾಬ್ರಿಕ್ ಗ್ಲೂ ಹಾಕಿರೋದ್ರಿಂದ ಅದೇನು ಬೀಳಲ್ಲ. ನೋಡಿ ಈ ರೀತಿ ನಾವು ಸ್ಟಿಚ್ ಕೂಡ ಮಾಡ್ಕೊಂಡಿದ್ದೀವಲ್ಲ, ಅದೇನು ಕೆಳಗಡೆ ಬೀಳಲ್ಲ. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡಿದ್ದೀನಿ. ಇದು ಕೂಡ ಬೀಡ್ಸ್ನ ಸುತ್ತ ಹಾಕಿ ಸ್ಟಿಚ್ ಮಾಡಿ ನಾನು ಎರಡು ಹೇಗೆ ಬಂದಿದೆ ಅಂತ ಡ್ರೈ ಆದ ನಂತರ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎರಡು ಕುಚ್ಕಿ ರೀತಿ ಸುತ್ತ ಬೀಡ್ಸ್ನ ಹಾಕಿ ಗ್ಲೂ ಹಾಕಿ ಸ್ಟಿಚ್ ಮಾಡಿ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲೇನು ಬೀಡ್ ಈ ಥ್ರೆಡ್ ವೈಟ್ ಥ್ರೆಡ್ ಮೇಲೆ ನಾನು ಇಲ್ಲಿ ಬೀಡನ್ನ ಇದೇ ರೀತಿ ಸ್ಟಿಚ್ ಮಾಡಿದ್ದೀನೋ, ಇಲ್ಲಿ ಈ ರೀತಿ ಬೀಡ್ ಬೇಡ ಅಂದರೆ ಕುಂದನ್ಸ್ ಬೇಕಾದರೂ ನೀವಿಲ್ಲಿ ಪ್ಲೇಸ್ನ ಮಾಡ್ಬೋದು. ನೋಡಿ ಈ ರೀತಿ ಸ್ಮಾಲ್ ಸ್ಮಾಲ್ ಕುಂದನ್ಸ್ ಬರುತ್ತಲ್ಲ ಫ್ರೆಂಡ್ಸ್, ಈ ರೀತಿ ಕುಂದನ್ಸ್ನ ಬೇಕಾದರೆ ನೀವು ಇಲ್ಲಿ ಸ್ಟಿಕ್ನ ಮಾಡ್ಕೊಬೋದು. ಅದು ಕೂಡ ತುಂಬ ನೋಡಿ ತುಂಬ ಡಿಫ್ರೆಂಟಾಗಿ ತುಂಬ ನೀಟ್ ಲುಕ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ನೀಟಾಗಿ ಕಾಣಿಸುತ್ತೆ. ಈ ರೀತಿ ಕೂಡ ಮಾಡ್ಕೊಬೋದು. ಈ ರೀತಿ ರೌಂಡ್ ಕುಂದನು, ಇಲ್ಲ ಈ ಶೇಪು ಕುಂದನು, ಸ್ಕ್ವೇರ್ ಶೇಪ್ ಕುಂದನು, ಈ ರೀತಿ ತುಂಬ ವೆರೈಟೀಸ್ ಸಿಗುತ್ತಲ್ಲ, ಇದನ್ನು ಬೇಕಾದ್ರೆ ಇಲ್ಲಿ ಪ್ಲೇಸ್ನ ಮಾಡ್ಕೊಬೋದು. ಇದು ಬೇಡ ಅಂತ ಹೇಳಿದ್ರೆ, ಈ ಬೀಡ್ ಬೇಡ ಅಂತ ಹೇಳಿದ್ರೆ ಸ್ಟಿಚ್ ಮಾಮೂಲಿ ನಾರ್ಮಲಾಗಿ ಸ್ಟಿಚ್ನ ಮಾಡ್ಕೊಬೋದು. ನಾವು ಅಷ್ಟು ಗ್ಲೂ ಹಾಕಿ ಎಲ್ಲ ಮಾಡ್ಕೊಂಡಿರ್ತೀವಲ್ಲ, ಓಪನ್ ಏನಾಗಲ್ಲ. ಮತ್ತು ಇದನ್ನು ಸ್ಟಿಚ್ ಮಾಡ್ಕೊಂಡಾಗ ಕೂಡ ಇಲ್ಲಿ ಕುಚ್ಚಿಗೆ ಸೇರಿಸಿ ಸ್ಟಿಚ್ ಮಾಡ್ಕೊತೀವಲ್ಲ, ಬೀಳಲ್ಲ ಫ್ರೆಂಡ್ಸ್. ನೋಡಿ, ಈ ಕುಚ್ಚಿಗೆ ಬಂದು 1.5 ಇಂಚಿಗೆ ತಗೊಂಡ್ರೆ ಒಂದು 29ಇಂದ 30ಗೆ 1.5 ಇಂಚ್ ಗ್ಯಾಪಲ್ಲಿ ಒಂದು ಸೀರೆಗೆ ಫ್ರೆಂಡ್ಸ್ 29ಇಂದ 30 ಕುಚ್ಚುಗಳನ್ನ ತಗೊಳುತ್ತೆ. ಅಥವಾ ನೀವು 2, 2.25 ಈ ಥರ ತಗೊಂಡ್ರೆ 23ಇಂದ 25ವರೆಗೂ ನಿಮ್ಗೆ ಇಡಿಸುತ್ತೆ ಫ್ರೆಂಡ್ಸ್. ಸೀರೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಡಿಸೈನ್ಗೆ ಪ್ರೈಸ್ ಬಂದು ಫ್ರೆಂಡ್ಸ್ 900ಇಂದ 950, 1000 ಅರೌಂಡ್ ತೊಗೊಬೋದು ಫ್ರೆಂಡ್ಸ್. ಈ ರೀತಿ ಬೀಡ್ಸ್ಗಳನ್ನ ಯೂಸ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಒಂದು ಕುಚ್ಕೆನೆ ನಮಗಿಲ್ಲಿ 40ಇಂದ 45 ಬೀಡ್ಸ್ವರೆಗೂ ನಮಗಿಲ್ಲಿ ಬಂದ್ಬಿಡುತ್ತೆ. ಮತ್ತು ಇಲ್ಲಿ ಎಲ್ಲ ಸೇರಿಸ್ಕೊಂಡ್ರೆ ಒಂದು 50 ಅರೌಂಡ್ ಬೀಡ್ಸ್ ಬರುತ್ತೆ ಫ್ರೆಂಡ್ಸ್. ಒಂದು ಕುಚ್ಚಿಗೆ ಒಂದು 50 ಅರೌಂಡ್ ಬೀಡ್ಸ್ ಬರುತ್ತೆ. ನೋಡಿಕೊಂಡು ನೀವು ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಕುಚ್ಚಿಗೆ ಪ್ರೈಸ್ಗಳನ್ನ ತಗೊಳ್ಳೋದು. ಒಂದೊಂದು ಕಡೆ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ, ನೋಡಿಕೊಂಡು ನೀವು ಇಲ್ಲಿ ತೊಗೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಡಿಸೈನ್ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಬಂಚಿ ಬಂಚಿಯಾಗಿ ಈ ಡಿಸೈನ್ ಬಂದಿದೆ ಅಂತೇಳಿ. ತುಂಬ ಅಂದರೆ ತುಂಬ ಡಿಫ್ರೆಂಟ್ ಲುಕ್ನ ಕೊಡುತ್ತೆ. ಹೊಸ ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ತುಂಬ ಟ್ರೆಂಡಿಂಗಲ್ಲಿದೆ ಡಿಸೈನು. ಈ ಡಿಸೈನ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. Thank you for watching friends. Thank you all.